ನಮ್ಮದು ನಾಟಿ ಪದ್ಧತಿಯಿಂದ ವಂಶ ಪಾರಂಪರಿಕವಾಗಿ ಬಂದಿರೋದು. ಅಲೋಪತಿಯಿಂದ ಏನೂ ಉಪಯೋಗ ಇಲ್ಲ, ಯಾಕೆಂದರೆ ಅದರಿಂದ ಸೈಡ್ ಎಫೆಕ್ಟ್ಸ್ ಜಾಸ್ತಿ, ಕಿಡ್ನಿ ಹೋಗ್ಬೋದು, ಹಾರ್ಟ್ಸ್ ಪ್ರಾಬ್ಲಮ್ಮು, ಈ ಥರದಿಂದ ಪ್ರತಿಯೊಂದು ರೋಗ ರುಜಿನಗಳು ವಾಸಿಯಾಗದ ಕಾಯಿಲೆ ಇದೆ ಅಲೋಪತಿಯಲ್ಲಿ. ಆದರೆ ನಮ್ಮ ಆಯುರ್ವೇದದಲ್ಲಿ, ಪಾರಂಪರಿಕ ವೈದ್ಯ ನಾಟಿ ವೈದ್ಯದಲ್ಲಿ ಪ್ರತಿಯೊಂದು ಕಾಯಿಲೆಗಳು ಗುಣಮುಖವಾಗುವಂಥ ಗಿಡಮೂಲಿಕೆಗಳು ಇದ್ದಾವೆ. ಅದನ್ನೇ ಪರ್ ನಮ್ಮ ಎಲ್ಲ ದೇಶದಾದ್ಯಂತ ನಮ್ಮ ಜನಗಳು ಪಾರಂಪರಿಕ ವೈದ್ಯವನ್ನು ಪರಿಶೀಲಿಸಿ ಅದನ್ನೇ ಅನುಗುಣವಾಗಿ ಔಷಧಿಯನ್ನು ತೊಗೊಳ್ಬೇಕಾಗಿ ಎಲ್ಲರೂ ಪ ಕಳಕಳಿಯಿಂದ ಕೇಳ್ಕೊಂತೀನಿ. ಈ ಒಂದು ಕಾರ್ಯಕ್ರಮವು ಪಾರಂಪರಿಕ ವೈದ್ಯ ಪರಿಷತ್ತು ಕರ್ನಾಟಕ ರಾಜ್ಯ ಹದಿನಾಲ್ಕನೇ ಸಮ್ಮೇಳನವು ಈ ಆದಿಚುಂಚನಗಿರಿ ಮಠದಲ್ಲಿ ನಡೀತಾ ಇದೆ. ಇದನ್ನು ವಹಿಸ್ಕೊಂಡಿರೋ ಮಠದ ಶ್ರೀಮಾನ್ ಶ್ರೀ ಡಾಕ್ಟರ್ ನಿರ್ಮಲ ನಿರ್ಮಲಾನಂದ ಸ್ವಾಮೀಜಿಯವರ ಕೃಪಾ ಆಶೀರ್ವಾದದಿಂದ ಹದಿನಾಲ್ಕನೇ ಸಮ್ಮೇಳನವನ್ನು ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲರೂ ಈ ಒಂದು ಪಾರಂಪರಿಕ ವೈದ್ಯ ಪರಿಷತ್ತಿಗೆ ಮತ್ತು ಬೆಂಬಲವಾಗಿರ್ರಿ. ಕಾಯಿಲೆಗಳನ್ನು ಗುಣಪಡಿಸಲು ಈ ಒಂದು ಮೂಲಿಕೆಗಳ ಒಂದು ಸಾಮ್ರಾಜ್ಯವೇ ನಮ್ಮಲ್ಲಿ ಇದೆ. ಈ ವನಮೂಲಿಕೆಗಳನ್ನು ಬಳಸಿ ತಮ್ಮ ರೋಗವನ್ನು ಗುಣ ನಾಶಪಡಿಸಿಕೊಳ್ಳಿ. ಧನ್ಯವಾದಗಳು.